ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಮುಖ್ಯತೆಯನ್ನ ಅರಿಯದೆ ಕೆಲವು ಕಾಂಗ್ರೆಸ್ನವರು ಅದನ್ನ ನಿಷೇಧಿಸುವುದನ್ನ ಮಾತನಾಡುತ್ತಿದ್ದಾರೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು. ಶಿವಮೊಗ್ಗದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಷ್ಟ್ರ ಸೇವೆಗಳನ್ನ ಮಾಡುತ್ತಿರುವ ಸ್ವಯಂ ಸೇವಕರಿಗೆ ಅವರಲ್ಲಿ ರಕ್ತಗತವಾದ ರಾಷ್ಟ್ರ ಪ್ರೇಮವೇ ಕಾರಣ. ಈ ಬಗ್ಗೆ ಏನು ಕಲ್ಪನೆ ಇಲ್ಲದ ವ್ಯಕ್ತಿ ಪ್ರಿಯಾಂಕ್ ಖರ್ಗೆ ಸಂಘವನ್ನ ನಿಷೇಧಿಸುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಆರ್ಎಸ್ಎಸ್ ನೂರು ವರ್ಷಗಳನ್ನ ಪೂರೈಸಿರುವುದನ್ನ ಸಹಿಸಲಾಗದೆ ಹತಾಶೆ ಮನೋಭಾವ ತೋರುತ್ತಿದೆ ಎಂದರು. ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನ ತೆಗೆಯಲು ಈ ರೀತಿ ಪತ್ರ ಬರೆಯಲಾಗಿದೆ. ಸಿದ್ದರಾಮಯ್ಯನವರೇ, ನಿಮಗೆ ಮುಖ್ಯಮಂತ್ರಿ ಸ್ಥಾನ ಬೇಡವಾದರೆ ಆರ್ಎಸ್ಎಸ್ ಸುದ್ದಿಗೆ ಬನ್ನಿ, ಇಲ್ಲವಾದರೆ ನೀವು ಸುಮ್ಮನಿರಿ ಎಂದು ಈಶ್ವರಪ್ಪ ಕಿಡಿಕಾರಿದರು.
ಆರ್ ಎಸ್ ಎಸ್ಸನ್ನ ಟೀಕೆ ಮಾಡಿದ್ರೆ ಒಂದು ಕಡೆ ಸೋನಿಯಾ ಗಾಂಧಿ, ರೋಹ ರಾಹುಲ್ ಗಾಂಧಿ ಇವ್ರ ಕಡೆ ಗಮನ ಕೊಡ್ತಾರೆ, ಎರಡನೇದು ಮುಸಲ್ಮಾನರು ಅವ್ರ ಕಡೆ ಗಮನ ಕೊಡ್ತಾರೆ. ಆ ದಿಕ್ಕಲ್ಲಿ ಅವರಿಗೆ ಆರ್ ಎಸ್ ಎಸ್ ಅನ್ನು ಭಯ ತೋರಿಸಿದ್ರೆ ತಾನು ರಾಜಕೀಯದಲ್ಲಿ ಗಟ್ಟಿ ಆಗಬೇಕು ಅನ್ನೋಂಥ ಭ್ರಮೆನಲ್ಲಿದ್ದಾರೆ ಅವರು. ಅವರಪ್ಪ ಕಳೆದ ಬಾರಿ ಸೋತರು, ಮಲ್ಲಿಕಾರ್ಜುನ್ ಖರ್ಗೆ, ನೆನಪಿರಲಿ. ಅದಕ್ಕೋಸ್ಕರ ಹೇಳ್ತಿರೋದು, ಅಧಿಕಾರ ಶಾಶ್ವತ ಅಲ್ಲ. ಇಡೀ ದೇಶದಲ್ಲಿ ಅನೇಕ ವರ್ಷ ಕಾಂಗ್ರೆಸ್ ಆಡಳಿತ ನಡೆಸ್ಕೊಂಡು ಬಂತು. ಅವಾಗ ಆರ್ ಎಸ್ ಎಸ್ ಬಲಿಷ್ಠವಾಗಿರಲಿಲ್ಲ. ಈಗ ಆರ್ ಎಸ್ ಎಸ್ ದಿನ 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 ಬಲಿಷ್ಠ ಆಗಿದೆ. ಇಡೀ ದೇಶದಲ್ಲಿ ಕಾಣ್ತಾ ಇದೆ, ಪ್ರಪಂಚದಲ್ಲಿ ಕಾಣ್ತಾ ಇದೆ. ಒಂದೊಂದು ಊರಿನಲ್ಲಿ ನಡೆದಂಥ ಮೆರವಣಿಗೆಗಳು, ಶಿಸ್ತುಬದ್ಧ ಸ್ವಯಂ ಸೇವಕರ ಮೆರವಣಿಗೆಗಳು ನೋಡಿದಾಗ ಯಾರಿಗಾರು ಹಿಂದುತ್ವ ಜಾಗೃತಿ ಆಗುತ್ತೆ, ಈ ದೇಶಕ್ಕೆ ಭವಿಷ್ಯ ಇದೆ ಅಂತ ವಿಶ್ವಾಸ ಬರುತ್ತೆ. ಹಾಗಾಗಿ ಈ ಒಂದು ಕಾಂಗ್ರೆಸ್ನವ್ರ ನಾಟಕ ಇದೆಯಲ್ಲ, ಇದನ್ನು ಆಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಇನ್ನೂ ಕೂಡ ಜಾಗೃತ ಹಿಂದೂಗಳ ಹತ್ರ ಛೀಮಾರಿ ಹಾಕ್ಸ್ಕೋತಾರೆ. ಇಡೀ ದೇಶದ ಅನೇಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ನಿರ್ನಾಮ ಆಗಿದೆ, ಕೇಂದ್ರದಲ್ಲೂ ಕಾಂಗ್ರೆಸ್ ನಿರ್ನಾಮ ಆಗಿದೆ. ಅಲ್ಲೊಂದು ಇಲ್ಲೊಂದು ಕಾಂಗ್ರೆಸ್ ಸರ್ಕಾರ ಗುಟು ಗುಟು ಅಂತಿದೆ, ಅದ್ರ ಜೀವನೂ ಹೋಗತ್ತೆ ಈ ರೀತಿ ಈ ರೀತಿ ಮಾತಾಡಿದ್ರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಲ್ಲ ವಿಶೇಷ ಕಾರ್ಯಕ್ರಮದಲ್ಲಿ ರಾಷ್ಟ್ರಧ್ವಜ ಹಾರಿಸ್ತಾರೆ. ಆದರೆ ಪ್ರತಿದಿನ ಭಗವದ್ಧ್ವಜದ ಮುಖಾಂತರ ಪ್ರತಿಜ್ಞೆ ಮಾಡ್ತಾರೆ, ಈ ದೇಶವನ್ನು, ಈ ಧರ್ಮವನ್ನು ನಾವು ಉಳಿಸ್ತೇವೆ. ಯಾಕಂದರೆ ಭಗವದ್ಧ್ವಜ ಇವತ್ತು ನೆನ್ನೆದಲ್ಲ, ಸಾವಿರಾರು ವರ್ಷಗಳಿಂದ ಸಾಧು ಸಂತರಿಗೆ, ವೀರಪುರುಷರಿಗೆ, ಮಹಾಭಾರತ ರಾಮಾಯಣದಲ್ಲೂ ಕೂಡ ನೀವು ಯುದ್ಧ ಆಗತ್ತಂಥ ಸಂದರ್ಭ ನೋಡ್ರಿ ನೀವು, ಅಲ್ಲಿ ಭಗವದ್ಧ್ವಜವೇ ಇದ್ದಿದ್ದು. ಆ ಭಗವದ್ಧ್ವಜ ನಮಗೆ ಸ್ಫೂರ್ತಿ, ಪ್ರೇರಣೆ. ಪ್ರತಿದಿನ ಆರ್ ಎಸ್ ಎಸ್ ಶಾಖೆಯಲ್ಲಿ ಭಗವದ್ಧ್ವಜ ಇಟ್ಕೊಂಡೇ ಇರ್ತೀವಿ. ಹಾಗಾಗಿ ಅದ್ರ ಬಗ್ಗೆ ಟೀಕೆ ಮಾಡೋಕ್ಕೆ ಯಾರಿಗೂ ಇಲ್ಲ. ಆದರೆ ವಿಶೇಷ ಸಂ ಸಂದರ್ಭದಲ್ಲಿ ರಾಷ್ಟ್ರಧ್ವಜ ಕೂಡ ಹಾರಿಸ್ತೇವೆ. ಇವರು ಹಾರಿಸಲ್ಲ ಹಾರಿಸಲ್ಲ ಅಂತ ಅಪಪ್ರಚಾರ ಮಾಡಿದ್ರೆ ಜನ ನಂಬ್ತಾರೇನು?
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.